Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದುನಿಯಾ ವಿಜಯಣ್ಣನಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಮಿನಿ ದುನಿಯಾ ಮಾಡುವ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಆರ್ ಆರ್ ನಗರ ಹುಡುಗ, ಪ್ರೀತಿ ಅಭಿಮಾನಿ ನಮ್ಮ ದುನಿಯಾ ವಿಜಯಣ್ಣನಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನಮ್ಮ ಫ್ಯಾಮಿಲಿ ಕಡೆಯಿಂದ, ನಮ್ಮ ಇಡೀ ನಮ್ಮ ದುನಿಯಾ ಅಭಿಮಾನಿ ಬಳಗದಿಂದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಪಾಪ ಪುಣ್ಯ ಪುಸ್ತಕದ ಮೇಲೆ, ದುಡ್ಡಿದ್ರೆ ದುನಿಯಾ ಮೇಲೆ, ಜಾನಿ ಮೇರಾ ನಾಮ್ ಪ್ರೀತಿ ಮೇರಾ ಕಾಮ್. ಇದೊಂಥರ ಹೆಂಗಂದ್ರೆ ಫಿಲಮು ಫ್ಯಾಮಿಲಿ ಕುತ್ಕೊಂಡು ನೋಡೋ ಸಿನಿಮಾ ಮಾಡಿದ್ದಾರೆ. ರೈತರ ಮಕ್ಕಳು ನಮ್ಮ ಮಂಡ್ಯದು, ಮಂಡ್ಯ ಸೊಗಡಲ್ಲೈತೆ. ತುಂಬಾ ಚೆನ್ನಾಗಿದೆ ಅಣ್ಣ ಮೂವಿದು. ಟೀಸರ್ ಇನ್ನೇನು ರಿಲೀಸ್ ಆಗುತ್ತೆ. ಸಾಂಗ್ಸ್ ಅಂತೂ ತುಂಬಾ ಇಷ್ಟ ಆಗೈತೆ, ಸೂಪರ್ ಆಗೈತೆ. ಸಾಂಗ್ಸ್ ಅಂತೂ ಮಸ್ತಾಗಿದೆ ಅಣ್ಣ. ಬೆಂಕಿ ಕಡ್ಡಿ ಗಿರಿದ್ರೆ ಹೆಂಗೈತೆ ಫೈಯರು, ಅದೇ ಥರ ನಮ್ಮ ಮಾಡೋರೆ ನಮ್ಮ ಬಾಸು ದುನಿಯಾ ವಿಜಯ್ ಮೂವಿಲಿ. ಸೂಪರ್ ಆಗೈತೆ ಅಣ್ಣ ಟೀಸರ್ ಮಾತ್ರ. ಈಗ ನೆಕ್ಸ್ಟ್ ಇನ್ನೊಂದು ಟೀಸರ್ ರಿಲೀಸ್ ಮಾಡ್ತಾರೆ. ಅದು ಹೆಂಗೆ ಅಂದರೆ ರಾಗಿ ಕಾಳು ಭೂಮಿಲಿ ಹೆಂಗೆ ಬೆಳೀತದೋ ಹಂಗೆ ನಮ್ಮ ಬಾಸ್ನ ಬೆಳೆಸ್ತಾರೋ ಅಭಿಮಾನಿಗಳು. ಅದಕ್ಕೆ ಯಾವತ್ತಿದ್ರು ನಾವು ಚಿರಋಣಿಯಾಗಿರ್ತೀವಿ. ನಮ್ಮ ಧ್ರುವ ಬಾಸು ದುನಿಯಾ ವಿಜಯ್ ಅಣ್ಣ ಇಬ್ಬರು ಒಂದು ಫಿಲಮ್ ಮಾಡ್ಬೇಕಂತ ನಂಗೆ ತುಂಬಾ ಇಷ್ಟ. ನಂಗೆ ಧ್ರುವ ಅಣ್ಣ ಅಂದ್ರೂ ಇಷ್ಟನೇ, ನಮ್ಮ ಬಾಸು ದುನಿಯಾ ವಿಜಯ್ ಅಣ್ಣ ಅಂದ್ರೂ ಇಷ್ಟನೇ. ಅವರಿಬ್ಬರು ಒಂದು ಫಿಲಮ್ ಮಾಡಬೇಕು. ಆಮೇಲೆ ಕಿಚ್ಚ ನನಗೇನಂದರೆ ಫಿಲಮ್ ಇಂಡಸ್ಟ್ರೀಲಿ ಮೂರು ಜನ ಫಿಲಮ್ ಮಾಡಬೇಕು. ನಮ್ಮ ಸುದೀಪ್ ಅಣ್ಣ, ನಮ್ಮ ಧ್ರುವ ಅಣ್ಣ, ನಮ್ಮ ದುನಿಯಾ ವಿಜಯ್ ಅಣ್ಣ, ಇವ್ರು ಮೂರು ಜನ ಮಾಡಿ ಒಂದು ಫಿಲಮ್ ಮಾಡಿದ್ರೆ ಇಡೀ ನಮ್ಮ kannada ಜನತೆ ಎತ್ಕೊಂಡು ಬೇರೆ ಲೆವೆಲಲ್ಲಿ ಬೆಳೆಸ್ತಾರೆ ನಮ್ಮ ಅಣ್ಣಂದಿರನ್ನ. ಅದು ನಂಗೆ ತುಂಬ ಇಷ್ಟ. ಜೈ ಅಂಬೇಡ್ಕರ್.
ಶಿವಾಜಿನಗರ ಏನೋ ಬಂದಿದ್ದೆ ನಾನು. ಆ ಸಿನಿಮಾ ಭಾಳ ಒಳ್ಳೆಯದು ಸರ್. ಅದಕ್ಕೆ ಫ್ರೆಂಡ್ಸ್ ಯಾವಾಗ ಬರ್ತಾರೆ ನಾನು ಭಟ್ರೆ. ಈಗ ಪೆಂಡಿಂಗ್ ಇದೆ, ಪೆಂಡಿಂಗ್. ಹ್ಞೂ.
ನಿಮಿಷ.
ನಮ್ಮ ತಮ್ಮ
ಅವ್ವ ಅಭಿಮಾನಿಗೆ, ದುನಿಯಾ ವಿಜಯ್ ಅಣ್ಣವ್ರಿಗೆ, ಸ್ಯಾಂಡಲ್ವುಡ್ ಸಲ್ಗಾಗೆ, ಬ್ಲಾಕ್ ಕಾಬ್ರಾ ಅಣ್ಣಗೆ.
ಎಲ್ಲ ಇದು ಮಾಡಿದ್ರು ನಮ್ಮ ತಮ್ಮ ಮಾಡಿದ್ದು, ಆರ್ಟಿಸ್ಟ್ ಎಲ್ಲ ಮಾಡಿದ್ದು.
ಅಲ್ಲಿ ಗಾಡಿ ಗಾಡಿ ಹತ್ರ. ಗಾಡಿ ಹತ್ರ ಇಲ್ಲಿ ಮುಂದೆ.
ಬರ್ತಡೆಗೆ ಒಂದು ದುನಿಯಾ ವಿಜಯ್ ಸರ್ಗೆ ಒಂದು ಟ್ರೈಲರ್, ಟೀಸರ್ ಎಲ್ಲ ಬಿಟ್ಟು ಟೀಸರ್ ಬಿಟ್ಟಿದ್ದಾರೆ, ಸಾಂಗ್ಸ್
ಅಲ್ಲಿ ಗಾಡಿ ಹತ್ರ ಬಾ ಗುರು.
ಹಾಂ ಹಾಂ ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ಚೆನ್ನಾಗಿದೆ, ಒಳ್ಳೆ ನೋಡ್ತಾರೆ.
ಬಿಟ್ಟಿದ್ದಾರೆ, ಹೇಗೆ ಅನಿಸ್ತದೆ? ನೋಡ್ತೀರಾ ಫಸ್ಟ್
ಹಾಂ, ಫಸ್ಟ್ ನಾನೇ ನೋಡ್ತೀನಿ ಸರ್, ಫಸ್ಟು ಫಸ್ಟ್ ನಾನು.
ತಂದಿದ್ದೀನಿ ಗಾಡಿ ಇಲ್ಲಿ ಬ್ಯಾನರ್ ಹತ್ರ ಐತೆ ಗಾಡಿ.
ಫಸ್ಟ್?
Okay sir.